ಪಾರ್ವತಿ ಬಂಗಾರ ಡಾಬ ಎಷ್ಟು ಚಂದ ಇದ್ದಾಳ.
ಹ್ಮ್.
ಪಾರ್ವತಿ ಹಂಗದೇನು, ಮೌಲಾಲಿ ಹಂಗದೇನು, ಕಳಸ ತಗ ಹಿಂಗೆ ಆಶೀರ್ವಾದ ಮಾಡಿ ಕೈ ಎಳ್ದು ರಾಡನ ಕತ್ತಿ ಮಾಡಿ ಅದನ್ನ ಹೊಡೆದು ರಾಕ್ಷಸಿನ ಅವನು ಬಿಡ್ಸ್ಕೊಂಡು ಹೋಗಿನಪ್ಪ.
ಹ್ಮ್.
ಹೊಡೆದಾಗ ಪಾರ್ವತಿ ಗುಡಿಯಾಗ್ಲಿದ್ದ ಬಂದ್ಲಪ್ಪ.
ಹ್ಮ್.
ಗುಡಿಯಾಗ್ಲಿದ್ದ ಬಂದಾಗ ಆ, ಕಳಸ ತಗೊಂಬಂದು ಗುಡ್ಡ ಕಲ್ಲಿಗೆ ಹಿಂಗೆ ಮಾಡಿದ್ಲು.
ಹ್ಮ್.
ನಾವು ಹೋದ್ವಪ್ಪ ಅವಾಗ. ಹೋದ್ವಿಯಪ್ಪ ಅಂತಂದು ಕೈ ಮುಗಿದ್ವಿ. ನಡ್ರಿ, ಏನು ಹಾಂ, ಅಷ್ಟು ಹತ್ರ ಆಗ್ಬಿಟ್ಟ ನಾವು.
ಅಷ್ಟು ಹತ್ರ ಆಗ್ಬಿಡೋಣ ಅದು.
ಕೈಕಾಲು ಅದನ್ನ ಹೆಸ್ರು ಹೇಳಿದ್ರೆ ಜುಮ್ ಅಂತ. ಆತ ಅಡ್ಡ ಬರ್ಲಕ್ರಿ ಏನೋ ಒಂದು ದಕ್ಕಿತ್ತಂದ್ರೆ ಇದನ್ನೆಲ್ಲ ನಾನು ಕಣ್ಣಾರ ನೋಡಿಬಿಟ್ನಪ್ಪ. ನೋಡಿ ನನಗೆ ಆಗ್ಬಿಟ್ಟು ಅದು ಮುಂಜಾನೆ ಒಂದು ಇಬ್ಬರು ಮೂವರಿಗೆ ಹೇಳಿ ನೋಡಿ, ನನಗೆ ಹಿಂಗೆ ಒಂದು ಮೂಲಲ್ಲಿ ರಾಕ್ಷಸಿ ಸಲುವಾಗಿ ಆತ ಬರ್ಲಕ್ರಿ ನಿನ್ಗೇನೋ ಒಂದು ದಕ್ಕಿತ್ತು ಅಮಾಸೆತ್ತ ಬೆಳಗಿದ್ರೆ ಅಂದ್ರ ಮಂದಿ.
ಹ್ಮ್. ಹ್ಮ್.
ದಕ್ಕಿತ್ತು ನಿನಗೆ ಆ ಪಾ ಮೌಲಾಲಿ ಪರ್ವ ಪಾರ್ವತಿ ಬಂದರಲ್ಲ, ಉಳ್ಕಂದ್ರಿ ಇಬ್ಬರು ತಾಯಿ ಮಗ ಅಂತ.
ಹ್ಮ್. ಹ್ಮ್.
ನಿಮ್ಮೋಗರ ಇತ್ತಿಲ್ಲ, ನಿನಗಾರ ಇತ್ತು ದಕ್ಕಿ.
ಹ್ಮ್. ಹ್ಮ್. ಹ್ಮ್.
ಹ್ಮ್. ಕಣತು ಮೂಲ ಲಾಸ್ಟಿಗೆ ಬಂದು ಅಲ್ಲಿದ್ದ ಬರೀ ರಾ ರಾ- ದೆವ್ವ ರಾಕ್ಷಸಿ ನಾನಾ ಥರ ಆತಾವಪ್ಪ.
ಹ್ಮ್.
ಕುರಿ ಆಗೋದು, ಅದಾಗೋದು, ನಾಯಿ ಆಗೋದು, ನಾನಾ ಥರ ಮಾಡಕ್ ಹಚ್ಬಿಟ್ಟವ.
ಹ್ಮ್. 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 ಹ್ಮ್.
ಒಟ್ಟ ಮುಂದಕ್ಕೆ ಬಿಡುವಲ್ಲ, ಹೆಂಗ ಮುಂದಕ್ಕೆ ಬಿಡು, ಹಿಂದಕ್ಕೆ ದಬ್ಬದು, ಒಳಗಕ್ಕೆಂಬುದು, ಮುಂದಕ್ಕೆ ಸಾಕ್ ಬಿಡುವಲ್ಲ.
ಹ್ಮ್. ಹ್ಮ್.
ನೀವು ಒಂಥರ ಬರೇ ನೀರಿನಾಗ ಬಂದಂಗೆ ಆಯ್ತವು. ಇದು ಮಾಡೋದಕ್ಕೆ ಸ್ವಲ್ಪ ಬಂದಾದಂಗೆ ಆಗ್ಬಿಟ್ಟೈತೆ ನನಗೆ.
ಹ್ಮ್.
ಹೆಂಗ್ ಮಾಡಂದಪ್ಪ ಯಪ್ಪ, ಹೆಂಗ್ ಮಾಡಂದಪ್ಪ ಯಪ್ಪ, ಹೆಂಗ್ ಮಾಡಂದಪ್ಪ ಯಪ್ಪ. ಅಬ್ಬಬ್ಬಬ್ಬ, ಅದು ಪಸಕ್ನ ಲಾಸ್ಟ್ನ ನೋಡಿ ಮೌಲಾಲಿ ಅಂತಂದ್ರೆ ಹಾಡು ಇಟ್ಟಿದಾಗ ಎತ್ತಿದಾಗಪ್ಪ ಅದು ಅರಿಸಿ ನೋಡು, ಕೂಗಿ ನೋಡಪ್ಪ.
ಹ್ಮ್.
ಹ್ಞೂ, ಮೌಲಾಲಿ ಅಂತ ಕೂಗಿ ನೋಡು.
ಹ್ಮ್.
ಆ, ಸ್ವಲ್ಪ ಜಾಸಕ್ಕೆ ಬಂತು ನನಗೆ ಮೌಲಾಲಿ ಅಂದ.
ಹ್ಮ್.
ಮನುಷ್ಯ ಆಗಿಲ್ಲ ಆದ್ರನ.
ಹ್ಮ್.
ಮೌಲಾಲಿ ಅಂದಾಗ ಕೈಯಾಗ ರಾಡದದ್ ಕಟ್ಟಿ ಆಗಿತ್ತಲ್ಲ. ಯಾವಾಗ ದ್ಯಾಸಕ್ಕೆ ಬಂತಪ್ಪ ಅಂದ್ರ ಆ, ಮನುಷ್ಯ ಕೊಂಡಾಗ್ಬಿಟ್ಟಿನಪ್ಪ.
ಹ್ಮ್.
ಅಷ್ಟು ಕೈ ಕಾಲು ವಜ್ಜ, ಮೈ ವಜ್ಜ, ಒಟ್ಟ ಕಣ್ಣು ಮಬ್ಬು.
ಹ್ಮ್. ಹ್ಮ್.
ಆ, ಬಗಲಾಗ ನೀರಿದ್ವಪ್ಪ.
ಹ್ಮ್.
ಆ, ಪಾರ್ವತಿ ಪ ತ- ಮೌಲಾಲಿ ಕ- ಆಶೀರ್ವಾದ ಮಾಡಿ ಹೊರಗೆ ಗುಡ್ಡ ಕಲ್ಲಿಗೆ ನಿಂತ್ಕೊಂಡಿವಿ.
ಹ್ಮ್.
ಆ, ಪಾರ್ವತಿ ಬಂದ್ಲು ಅವಾಗ.
ಹ್ಮ್.
ಬಂದ ಕಳಸ ತಗೊಂಡು ಗುಡ್ಡ ಕಲ್ಲಿಗೆ ಬೆಳಿಗ್ಗೆ ಹೊರಗೆ ಕಳಿಸಿದ್ಲು.
ಹ್ಮ್.
ಬಂದ್ವಿ.
ಹ್ಮ್.
ಬಂದ್ವಿ, ಅವಾಗ ಎದ್ದು ಕುಂತ್ಕೊಂಡ್ನಪ್ಪ.
ಹ್ಮ್.
ಎದ್ದಿಷ್ಟ ಕುಂತ್ಕೊಂಡಿನಿ.
ಹ್ಮ್.
ಎದ್ದು ಮೈ ಅಜ್ಜ ನನ್ನ ನನಗೆ ಏನು ಲೈಟ್ ಕಾಣುವಲ್ಲ, ಊರಾಗ ಏನು ಕಾಣುವ, ಮತ್ತೆ ಮೇಲ್ ಮಾಡಿ ಮೇಲ್ ಮಕ್ಕಂದಿನಿ.
ಹ್ಮ್.
ಏನು ಕಾಣುವಲ್ಲ. ನೀರು ಮಕ್ಕಳ ತೋಕಂತೇಳಿ ಅಂತ ನಿಂಗೆ ನೀರು ಉಕ್ಕಿನಿ.
ಹ್ಮ್.
ಉಕ್ಕಿಂದು ಒಂದು ಬೀಡಿ ಹಚ್ಚಿನ, ಅದೇನು ಆವಿನ ಪರಿ ಬಿಡುತ್ತೆ ನೋಡಪ್ಪ.
ಹ್ಮ್.
ಆ ಥರ ಅದ್ ನೋಡು ಮನುಷ್ಯ.
ಹ್ಮ್.
ಬಿಚ್ಚ ಮನುಷ್ಯ ಅದು.
ಹ್ಮ್.
ಹ್ಞೂ, ಒಗ್ರಾದಂಗೆ ಅದು ಕೈ ಜುಮ್ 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 ಅಂತ ನಡೀತು.
ಹ್ಮ್.
ಕೂದಲು ನೆಟ್ಟಗಾದಂಗೆ ಅದು. ಆಟತ್ನಾಗ ಒಂದು ಒಂದೂವರೆ ಆಗಿತ್ತು ನೋಡಪ್ಪ.
ಹ್ಮ್. ಹ್ಮ್.
ಹ್ಞೂ.
ಹ್ಮ್.
ನೆಟ್ಟಗಾದಂಗೆ ಆದವಪ್ಪ. ಹೋಗಿ ಬೀಡಿ ಹಚ್ಚಿದೆ.
ಹ್ಮ್.
ಮನ್ಸು ಬೀಡಿ ಹಚ್ಚಿ ಮಕ್ಕನಪ್ಪ, ಎಚ್ಚರ ಇಲ್ಲ.
ಅಬ್ಬಾ.
ಹ್ಞೂ.
ಹ್ಮ್.
ಒಬ್ಬ ಬೀಡಿ ಹಚ್ಕೊಂಡು ಹೆಚ್ಚಿನ ಮಾಡಿದ್ನಪ್ಪ.
ಹ್ಮ್.
ನನಗೆ ಈತ ಅಪ್ಪಲ್ಲಕರ ನಾನು ಏನಾತತ್ತ ನನ್ನ ಕತೆ ಈತ ಪರಮ ಪಾರ್ವತಿ ಈತ ಮೌಲಾಲಿ ಆಶೀರ್ವಾದ.
ಏನು ಧಕ್ಕೆ ಆಗೋ ಸಂಬಂಧ ಬಂದಾರ ಅವ್ರು ನಿಮ್ಗೆ?
ಹ್ಞೂ.
ಅಂತ ತಪ್ಪಿಸ್ಬೇಕಂತ ಬಂದಾರ.
ಹ್ಞೂ.
ಮತ್ತೆ ಆ ರಾಕ್ಷಸ ಕೈಗಳು ಬಿಡಿಸ್ಯಾರಲ್ಲ ಅವ್ರು ನಿನ್ನ?
ಬಿಡಿಸಿದ್ರಪ್ಪ.
ಹ್ಮ್.
ಅವರೇ ಬಿಡಿಸ್ಯಾರ.
ಹ್ಮ್.
ನನ್ನ ನನ್ನ ಬಿಟ್ಟು ನಾ ದಾಟಿ ಹೋಗಿನಿ. ನಮ್ಮಮ್ಮ ಮತ್ತೆ ಯಜಮಾನ್ಗಳು ಹಿಡಿದು ಬಿಟ್ರು, ಕಾಲಡ್ ಜಕ್ಕೆಂದು ಒಳಕ್ಕೆ ಹಾಕ್ಕೊಂಬಿಟ್ರು.
ಹ್ಮ್.
ಗುಡ್ಡೆ ಕಾಲು ದಾಟ್ಕೊಡವಲ್ರು.
ಹ್ಮ್.
ಆ ನಮ್ಮನೆ ಮಾಡ್ತಾವ ರಾತ್ರಿ.
ಹ್ಮ್.
ನೀನು ಮತ್ತೆ ಈಟ ಕುಂತ್ಕೊಂಡು ಗುಡ್ಡೆ ಕಲ್ಲಿನ ಬಾಗ್ಲಾಗ ಈಟ ಇಷ್ಟ ಇದೆ ಅವು ಮನುಷ್ಯರ ಥರ.
ಹ್ಮ್. ಹ್ಮ್.
ಓ, ಎರಡು ಗೊಂಬೆ ಅಪ್ಪ.
ಹ್ಮ್.
ಹಿಂಗ ಬಂದು ಸ್ವಲ್ಪ ಹೋಗ್ಬಿಟ್ಟಿದ್ದು.
ಹ್ಮ್.
ಎರಡು ಗೊಂಬೆ, ಹಂದಿ ಕಾಲ, ಹ್ಮ್, ಬಿಳಿ ಗಡ್ಡದ ಮನುಷ್ಯ.
ಹ್ಮ್. ಹ್ಮ್.
ಗೊಂಬಿ ಮಾಡ್ಕೊಂಡ್ ಕುಂತ್ಕೊಂಡ್ ನಾನು ಕೂಸಿದ್ದಂಗೆ ಇದಾವ, ಯಜಮಾನ್ರಾಗ್ಯಾವ ಗೊಂಬಿ.
ಹ್ಮ್.
ಗಡ್ಡ ಮಕ್ಕ ತುಂಬ ಹಳ್ಳಿದ್ದಂಗೆ ಐತಿ.
ಹ್ಮ್.
ಗಡ್ಡ, ಹಂದಿ ಕಾಲ, ಕೈ ಕಾಲು ಕೈ ಬೇಸಿದಾವ, ಹಂದಿ ಕಾಲ ಅದಾವ.
ಹ್ಮ್. ಹ್ಮ್. ಹ್ಮ್.
ಅವೇನು ಮಾಡಿಸ್ತು ಏನು ಗೊಂಬಿ ಕಂಡು ಬರಾಗ ಅಲ್ಲೇ ರಾಕ್ಷಸಿ ತರ್ತಕ.
ಹ್ಮ್. ಹ್ಮ್.
ಹ್ಮ್ ಎರಡು ಜೋಡ್ ಗೊಂಬೆ ಕಂಡು ಹಂಗ ಎದ್ದೇಳ್ತಾವ.
ಹ್ಮ್.
ಹ್ಞೂ, ಗೊಂಬೆ ತಟಗದಾವ, ಮನುಷ್ಯರ ರೂಪದಾಗ ಇದಾವ.
ಅಬ್ಬಾ.
ಹ್ಞೂ, ಹಂದಿ ಕಾಲ ಇದಾವ.
ಹ್ಮ್.
ಹ್ಞೂ, ಎದ್ದು ಕುಂದಿರ್ತಾವ, ಏನು ಮಾಡ್ತಾವ ನೋಡಿ, ನಾನಾ ಥರ ಇದಾವ ನೋಡವ ಯಾವ ಅಂತ ಇಬ್ಬರು ತಾಯಿ ಮಗ ಈ ನೀರಿನಾಗ ಇಷ್ಟಂಗೆ ಇಷ್ಟು.
ನೋಡಿ.
ಮೌಲಾಲಿ ಗುಡಿ ಬರತ್ತನ ಆ ಸಂದೂರಿಗೆ ನೀರಿನಾಗ ಒಳಗದಿ ಬಿಡು, ನೀರಿನಾಗ ನಡ ನೀರಿನಾಗ ಅನ್ನಂಗ್ ಆ ಥರ ಆಗಿತ್ತು ನೋಡಿ.
ಅಬ್ಬಾ.
ಮೌಲಾಲಿ ಗುಡಿ ಬಗಲು ಬಂದು ಹ್ಮ್, ಗುಡ್ಡೆ ಕಲ್ಲು ಲಾಸ್ಟಿಗೆ ಒಂದು ಕುಂತೈತಿ.
ಹ್ಮ್.
ನಾನು ನಮ್ಮಮ್ಮ ಹಿಂದೆ ಬರಕತ್ತಳಪ್ಪ, ನಾನು ದಟಾದ ಬಿಟ್ಟೆ.
ಹ್ಮ್.
ಕಾಲು ಹಿಡಿತಿ.
ಹ್ಮ್.
ಆದ್ರೆ ನಾನು ಕಾಲು ಹಿಡಿದು ಒಳಗೆ ಎಳ್ಕೊಬೇಕಂತ ಆ ಗುಡ್ಡೆ ಕಲ್ಲಿಗೆ ಅಗಸಿ ಒಳಕ್ಕೆ ಹಂಗಾದ್ರೆ ಕೊಸಿರಿ ದಟಾದ ಬಿಟ್ಟು ನಾನು ಗುಡ್ದಮ್ಮನ ಪಾದಗಟ್ಟಿ ಕಡೆ.
ಹ್ಮ್. ಹ್ಮ್.
ನಿಮ್ಮ ಅವ್ವ ಇದ್ದಾಳಲ್ಲ ಇಲ್ಲಿ.
ಹ್ಮ್.
ಹಂಗ ನಮ್ಮ ಮುದಕಿನ ಹಿಡಿದು ಅಲ್ಲಿ ಅಗಸಿ ಕಟ್ಟಿ ಹೋಗ್ಕೊಟ್ಟು ಹಿಡಿದು ಮುಂದೆ ಕುಂದ್ರಿಸ್ಕೊಂಡು ಕೂತ್ಕೊಂಡ್ಬಿಡ್ತು.
ಹ್ಮ್.
ಎಲ್ಲಿಗೆ ಹೋಗ್ತೀನಿ ನಾನು? ಏ, ನೀ ಮೌನ ಉದ್ದಗಟ್ಟಿಗೆ ಮಾಡ್ತೀಯ ನೀನು ಅಂತಂದು ರಾಡ ಕಿತ್ಕೊಂಬಿಟ್ನಪ್ಪ. ರಾಡ ಕಿತ್ಕೊಂಡು ಹಿಂಗೆ ಎತ್ತೀನಿ ಮೊಲಾಲಿ ಅಂದೆ. ಹಂಗ ಕೈ ಹಿಂಗೆ ಕೈ ಎತ್ತಿದ ಕೈ ರಾಡ ಕತ್ತಿಯಾಗೈತಪ್ಪ.
ಅಬ್ಬಾ.
ಹ್ಞೂ.
ಹ್ಮ್.
ಕೈ ಕಾಲು ಆತಂದು ಹೇಳ್ದಂಗಲ್ಲ, ಕೈ ಕಾಲು ಜುಮ್ ಅಂತ ಯಪ್ಪ, ದೊಡ್ಡ ಆತ.
ಹ್ಮ್.
ಶರಣ ಕೈ ಕಾಲು ಜುಮ್ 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 ಅಂತ.
ಹ್ಮ್.
ನೆನೆಸೇನಪ್ಪ ನಾನು ಎದ್ದು ನಮಸ್ಕಾರ ಮಾಡಿದ ಗುಡ್ದಮ್ಮಗ ಮೌಲಾಲಿಗೆ ಬೀಳಿಸಿ.
ಹ್ಮ್.
ಅವಾಗ ನಿದ್ದೆ ಮಿಸ್ಗಳ್ಳಾರ್ದಂಗೆ ನಿದ್ದೆ ಮಾಡಿದೆ.
ನೋಡಿ.
ಹ್ಞೂ
ಇಲ್ಲ, ನಿನಗೇನೋ ಆಪತ್ತು ಬರೋದನ್ನ ತಪ್ಸಕ್ ಬಂದಾರ ತಗ ಅವ್ರು.
ಹ್ಞೂ ತಪ್ಸಕ್.
ನಿನ್ನ ಆತ ದುಡಿಯೋದಕ್ಕೆ ಅವ್ರು ದುಡಿತಲ್ಲ, ಪಾರ್ವತಿಗೆ ಮೊರಾಲಿಗೆ ಅವರೆಲ್ಲರೂ ದುಡಿತಿರ್ಲಿಲ್ಲ.
ಹ್ಞೂನಪ್ಪ. ಹ್ಞೂ
ಅದು ಅಲ್ಲಿ ಅದನ್ನ ಪಾರ್ವತಿ ಬಂದು ಸಾಥ್ ಕೊಟ್ಟಾಳ ಆತಗ, ನಡಿಯಪ್ಪ ನೀನು ಮುಂದಕ್ಕೆ ಅಂತೇಳಿ.
ಹ್ಞೂ ಹ್ಞೂ ಆ ಗುಡಿಯಾಗ್ಲಿದ್ದ ಆತ ಅಲ್ಲೇ ಇದ್ದಾತ ಅಲ್ಲೇ ಹಿಂಗೆ ಕೈ ಎತ್ತಿ ನನಗೆ ಪರ ಆತ ಕತ್ತಿ ಮಾಡ್ಯಾನಲ್ಲಪ್ಪ ಮೌಲಾಲಿ, ಇಷ್ಟ ಹಿಡಿದು ಆಶೀರ್ವಾದ ಮಾಡಿ ಇಷ್ಟ ಹಿಡ್ಕೊಂಡಿದ್ನ ಕೈ.
ಹ್ಞೂ ಹ್ಞೂ ಹ್ಞೂ
ಪರ ಪಾರ್ವತಿ ಗುಡಿಯಾಗ್ಲಿದ್ದ ಬಂದ್ಲು.
ಹ್ಞೂ
ಬೇಸ್ ಹಸ್ರು ಸೀರೆ ಉಟ್ಕೊಂಡು ಬಂದ್ಲಪ್ಪ.
ಹ್ಞೂ
ಕಳಸ ತಗೊಂಡು ಬಂದು ಆ ಗುಡ್ಡೆ ಕೈಲಿ ಬೆಳಗಿದ್ಲು.
ಹ್ಞೂ
ನಡ್ರಿ ಅಂತಂದು ಹಿಂಗೆ ಮಾಡಿದ್ಲು ಗುಡ್ಡೆ ಕೈಲಿಗೆ ಬೆಳಗ್ಗೆ.
ಹ್ಞೂ ಹ್ಞೂ ಹ್ಞೂ
ಅವಾಗ ದಾಟಿದೇವಪ್ಪ. ಅವಾಗ ಎಚ್ಚರ ಆಯ್ತಪ್ಪ.
ಹ್ಞೂ
ಮನುಷ್ಯ ಎಚ್ಚರಾಗಿ ಎದ್ದು ಕುಂತೀನಿ ಅಂದ್ರೆ ನಾನು ಕೊಳ್ಳಪ್ಪ.
ಹ್ಞೂ
ಹ್ಞೂ ಕೊಳ್ಳ ಮನುಷ್ಯ.
ಹ್ಞೂ
ಯಾವಾಗ ನಾನು ಮಖ ಉಕ್ಕೊಂಡು ನೀರು ಉಕ್ಕೊಂಡು ಬೀಡಿ ಹೆಚ್ಚಿನ ನೋಡಪ್ಪ, ಆ ಪರಿ ಬಿಟ್ಕಂತ ಹೆಂಗೆ ಹೋತಿ ಹಂಗೆ ಮೈಯಾಗ ಹೋದಂಗೆ.
ಹ್ಞೂ ಒಗರಾಕ್ಯಂತ ಬಂತು.
ಹ್ಞೂ
ಹ್ಞೂ
ಏನಂತ್ಯಪ್ಪ ಈಗ?
ಇಲ್ಲ, ನನಗೆ ಒಂದು ಆಪತ್ತು ಬರೋದನ್ನ ಅವರು ಇದು ಬೆಳಗಾವಿ ಮುಂಜಾನೆ ಕನಸು ಅಂದಿದ್ದು ಒಂದು ಗಂಟೆ
ಹ್ಞೂ ಒಂದು ಗಂಟೆಗೆ ಇತ್ತಪ್ಪ. ಹ್ಞೂ
ಮತ್ತು ಬೆಳಗಾವಿ ಮುಂಜಾನೆ ಲೆಕ್ಕಕ್ಕೆ ಬರ್ತದೆ. ಅವಾಗ ನನಗೆ ಅದು ಆಪತ್ತು ಬರೋದನ್ನ ತಪ್ಸಕ್ಕೆ ಬಂದಾರ ಅವರು. ಏನೋ ಆಪತ್ತು ಬರೋದು ನಿನ್ನ ಮನಸ್ಸಿಗೆ ಒಂದು ವಾರ ಆತು, ಭಾಳ ತಾಪ್ ಮಾಡ್ಕೊಂಡಿ ನೀನು.
ತಪ್ಸಪ್ಪ. ಹ್ಞೂ ಹ್ಞೂ ಓ ಆ ತಾಪ ಹಿಡ್ಕಂಡಿ ನೋಡಪ್ಪ.
ತಾಪ್ ಮಾಡ್ಕೊಂಡಿ ಭಾಳ. ಯಾವ ದೇವ್ರ ತಕ ಹೋದ್ರೆ ಏನಾದತ್ತು, ಯಾವ ತಾತನರ್ ತಕ ಹೋದ್ರೆ ಏನಾದತ್ತು ನಾನು.
ಹ್ಞೂ ಹಿಂಗೆ ಹಿಡ್ಕಂಡಿ ನೋಡಪ್ಪ. ಹ್ಞೂ ಈಗ ಈ ರಾಯಚೂರಿಗೆ ಹೋಗಂದ್ಯೋ ಏನು ತೋರ್ಸ್ಕೊಂಬರಕ್ಕೆ ಹೋಗಂದ್ಯೋ ತಾತನರ್ ತಕ ಹೋಗಂದ್ಯೋ, ಈ ವಾರ ಆಯ್ತು ನೋಡಪ್ಪ ಯಪ್ಪ. ನಿನ್ನ ಸತ್ತುಳತಪ್ಪ ಯಪ್ಪ, ಅದು ಈಗ ಕರೆಕ್ಟಾಗಿ ನೋಡಪ್ಪ.
ಹ್ಞೂ ವಾರ ಆತು.
ಹ್ಞೂ ವಾರ ಆಯ್ತು ನೋಡಪ್ಪ ಯಪ್ಪ.
ಯಾರ ತಕ ಹೋದ್ರೆ ನನ್ನ ಕಷ್ಟ ಪರಿಹಾರ ಆದಿತ್ತು, ನನಗೇನು ಮಾಡಿಸಿದ್ದು ದವಾಖಾನಿದು ಇನ್ನೊಂದು ದೇವ್ರ ಕಾಟು ದಿಂಡ್ರ ಕಾಟು ಏನು ಮಾಡ್ಬೇಕು ಏನು ಮಾಡಿದ್ರೆ ತೀರುತ್ತೆ ಅಂತೇಳಿ ನಿನ್ನ ಮನಸ್ಸಿಗೆ ಅಷ್ಟು ತಾಪ ಆಗಿಬಿಡತ್ತೆ ನನಗೆ.
ಹ್ಞೂ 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 ಹಿಂಗೆ ಹಿಂಗೆ ತಗಂದಿ ನೋಡಪ್ಪ ಯಪ್ಪ. ಹ್ಞೂ ತಾಪ ಆಗಿಬಿಟ್ಟೈತಪ್ಪ.
ಅಷ್ಟು ತಾಪ ಆಗಿತ್ತಲ್ಲ, ಆ ತಾಪ ತಪ್ಸಾಕ ಅವ್ರು ಬಂದಾರ ತಿಳ್ಕೊಂಬ ನನಗೆ.
ಹ್ಞೂ ತಾಪ ತಗ್ಸ ತಪ್ಸಕ ಬಂದಾರ ನಾವು.
ಹ್ಞೂ
ಈಗ ಏನು ಪರಿಹಾರ ಆಗ್ತಂದೇನಪ್ಪ?
ಪರಿರಾತ್ತ ಪರಿರಾತ್ತ ನಿನ್ನ ಸ್ವಲ್ಪ ಊಟದ ಪಾಡ್ದ ಪತ್ತೆ ಗಿತ್ತೆ ಮಾಡು.
ಹ್ಞೂ ಹ್ಞೂ
ಏನು ಸ್ವಲ್ಪ ಹೊರಗಡೆ ಪರಗಡೆ ಉಣ್ಬೇಡ, ಮನ್ಯಾಗ ಇದ್ದ ಊಟ ಮಾಡು. ಮನ್ಯಾಗ ಬೇಕಾದ ಊಟ ಮಾಡು, ಮನ್ಯಾಗ ಊಟ ಮಾಡು.
ಮನೆಗೆ ಯಾವಾಗ ಊಟ ಮಾಡಲ್ಲಪ್ಪ ನಾನು. ಮನೆಗೆ ಏನು ಊಟ ಮಾಡಲ್ಲ, ಇದು ಹೊರ್ಗಡೆಗೆ ಮನೆಗಾಟ ಊಟ ನಾನು.
ಹ್ಞೂ ಮನ್ಯಾಗ ಊಟ ಮಾಡು, ಹೊರಗಡೆ ಬೇಡ ಉಣ್ಬೇಡ.
ಹ್ಞೂ
ಏನಿಲ್ಲ, ಅದೇ ಕಷ್ಟನ ತಪ್ಸಕ್ಕೆ ಬಂದಾರ ನೋಡ, ಮತ್ತೇನಿಲ್ಲ ನನಗಂತ.
ಹ್ಞೂ
ನಿನಗೆ ಬರ ನಾನು ಅಲ್ಲಿ ಎಲ್ಲಿ ಅಲ್ಲಿ ಆಲೋಚನೆ ಮಾಡಿ ಗೊತ್ತಾ ನೀನು?
ಹ್ಞೂ
ನನಗೆ ಒಂದ್ರ ಮೇಲೆ ಒಂದು ಇದಾಗತೈತಿ, ನನಗೇನು ನಾಯಿ ಬಿಡುತ್ತಾ ಏನು,
ಹ್ಞೂ ಹ್ಞೂ ಹಂಗ ನೋಡು.
ಇಲ್ಲಿ ಏನು ನನಗೇನು ನಾಯಿ ಬಿಡುತ್ತಾ ಏನು,
ಹ್ಞೂ ಹಂಗ ಹಂಗ ಇಟ್ಕೊಂಡು ನೋಡು, ಸುಳ್ಳು ಯಾಕೆ ಹೇಳ್ಬೇಕು? ಏನಾರ ಆಗ್ತಾನೆ ಏನಾರ.
ಏನು ನನಗೆ ನನ್ನ ನನ್ನ ಜೀವಕ್ಕೆ ಏನೋ ಧಕ್ಕೆ ಆಗಿಬಿಡುತ್ತೇನ, ಅಥವಾ ನನ್ನ ಜೀವಕ್ಕೆ ನಾನು ನಾನಷ್ಟು ನಾನು ಏನು ಹೋಗ್ಬಿಡ ನಾನು ಬಿಡಪ್ಪ.
ಹ್ಞೂ ಏ ದೇವ್ರು ತಗೊಂಬಿಡಪ್ಪ ಯಾಕಂತ ಅಂದ್ಬಿಡ್ತೀನಿ ಮತ್ತೆ ಒಂದೊಂದು ಟೈಮು ಹಂಗೆ ಅಂತೀನಿ.
ಹೌದಲ್ಲ? ಹೌದಲ್ಲ? ಹಿಂಗೆಲ್ಲ ತಗೊಂಡು ಮನ್ಸಿಗೆ ತಾಪ ತಗೊಂಡು ಅದಕ್ಕೆ ನಿನ್ ತಾಪ ನೋಡ್ಲಾರ್ದ ಅವರಿಬ್ಬರು ಬಂದಾರ.
ಹ್ಞೂ. ಹೌದು.
ಬಂದಾರ. ಅದು ಮನ್ಸಿಗೆ ತಗೊಳಕ್ ಹೋಗ್ಬೇಡ. ಅದೇನು ವಚನ ಬಂದೈತೆ, ಆ ವಚನ ಐದು ಬೇಸ್ತಾರೆ ಬಂದು ಎಣ್ಣೆ ಬತ್ತಿ ಕೊಟ್ಟು ಹೋಗು.
ಹ್ಞೂ. ಆಯ್ತು.
ಮುಂದಿಂದು ಅವ್ರಿಗೆ ಬಿಡಮ್.
ಹ್ಞೂ.
ಏನಪ್ಪ?
ಆಯ್ತು.
ಮುಂದಿಂದ ಅವ್ರಿಗೆ ಬಿಡಮ್.
ಹ್ಞೂ.
ತಲೆ ಕೆಡ್ಸ್ಕೊಂಡ್ರೆ ತಲೆ ಕೆಡ್ತೈತೆ ಅದು.
ಹ್ಞೂ.
ಮುಂದಿಂದ ಅವ್ರಿಗೆ ಬಿಡಮ್. ಅಷ್ಟು ಮಾಡು. ಹಾಂ.
ಆಯ್ತು.